ಎಲ್ರಿಗೂ ನಮಸ್ಕಾರ. ಈ ಬೆಟ್ಟ ಇರೋದು ಗಂಗಾವತಿಯಲ್ಲಿ. ಗಂಗಾವತಿಯ ಸುತ್ತಮುತ್ತ ಬೆಟ್ಟಗಳಲ್ಲಿ ಇದೇ ತುಂಬ ಹೈಟ್ ಇರೋ ಬೆಟ್ಟ. ಈ ಬೆಟ್ಟದ ಮೇಲಿಂದ ನಿಮಗೆ ಸೂರ್ಯ ಹುಟ್ಟುವ ದೃಶ್ಯ, ಸೂರ್ಯ ಮುಳುಗೋ ದೃಶ್ಯ ತುಂಬ ಚೆನ್ನಾಗಿ ಕಾಣುತ್ತೆ. ನೀವು ತುಂಬ ಎಂಜಾಯ್ ಮಾಡ್ಬೋದು. ಇನ್ನು ಟ್ರೆಕ್ಕಿಂಗ್ ಮತ್ತು ಕ್ಲೈಂಬಿಂಗ್ ಮಾಡೋರಿಗೆ ತುಂಬ ಒಳ್ಳೆಯ ಜಾಗ ಇದು. ನೀವು ದೂರ ದೂರ ಹೋಗೋದೇನು ಬೇಕಾಗಿಲ್ಲ. ಆ, ಚಾರ್ಮಾಡಿ ಘಾಟು, ಆ ಬೆಟ್ಟ ಈ ಬೆಟ್ಟ ಅಂತೇಳಿ ಇದೇ ತುಂಬ ಚೆನ್ನಾಗಿದೆ. ಮತ್ತು ಹತ್ತೋಕೆ ತುಂಬ ಸ್ವಲ್ಪ ಕಷ್ಟನೂ ಇದೆ. ಇನ್ನು ದೂರದ ಬೆಟ್ಟ ನೋಡೋಕ್ಕೆ ನುಣ್ಣಗಂತಾರಲ್ಲ, ಅದೇ ಥರ ಇದು ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಹತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಮಳೆಗಾಲ ಮುಗಿದ್ಮೇಲೆ ಮಳೆಗಾಲದಲ್ಲಿ ಸ್ವಲ್ಪ ಗಿಡ ಎಲ್ಲ ಬೆಳೆದು ಹುಲ್ಲೆಲ್ಲ ಬೆಳೆದು ಒಂಥರ ಕಾಡು ಕಾಡಾಗಿರುತ್ತೆ. ಈ ಬೆಟ್ಟಕ್ಕೆ ಮಾಂತಗುಂಡ ಬೆಟ್ಟ ಅಂತ ಕೂಡ ಕರೀತಾರೆ. ಕಾರಣ ಈ ಬೆಟ್ಟದ ಕೆಳಗಡೆ ಮಾಂತಗುಂಡ ಅಂತ ಸ್ಕೂಲ್ ಇದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರದ ವಿಡಿಯೋಗಳಿಗಾಗಿ ನನ್ನ channa earth ಅಂತೇಳಿ ಇನ್ಸ್ಟಾ ಪೇಜ್ ಇದೆ, ಅದನ್ನು ಫಾಲೋ ಮಾಡ್ಕೊಳ್ಳಿ.